ಹ್ಯಾಟ್ಸ್ ಆಫ್ ಗುರುವೆ. ನಿಜವಾಗ್ಲೂ ನಮಗೆಲ್ಲ ಈ ಒಂದು ಸೌಭಾಗ್ಯ ಇರಲಿಲ್ಲ. ಒಂದು ಯಕ್ಷಗಾನನ ಈ ಥರ ಥಿಯೇಟ್ರಲ್ಲಿ ನೋಡೋ ಒಂದು ಅನುಭವ ಅಂದರೆ ಅದು ಬೇರೆನೇ ಅದು. ಅದರಲ್ಲೂ ನೀವು ಆಯ್ಕೆ ಮಾಡಿಕೊಂಡಿರೋ ಸಬ್ಜೆಕ್ಟ್ ಇದೆಯಲ್ಲ, ಆ ವೀರಚಂದ್ರಹಾಸ, ಏನು ಎಮೋಷನಲ್ಲು, ಏನು ಆ ವೀರತ್ವ, ಆಮೇಲೆ ಎಲ್ಲ ಕಲಾವಿದರ ಪರ್ಫಾರ್ಮೆನ್ಸು ಅದ್ಭುತವಾಗಿದೆ ಪರ್ಫಾರ್ಮೆನ್ಸು. ಆಮೇಲೆ ನೀವು ಮಾಡಿರೋ ರೀತಿ ಗುರುವೆ, ಸುಮಾರು ಎಷ್ಟೋ ಸೆಟ್ಗಳಾಕಿ, ಆ CGಗಳೆಲ್ಲ ಮಾಡಿ, ಆ ಇಡೀ ಊರೂರೇ ಕ್ರಿಯೇಟ್ ಮಾಡಿ, ಪ್ರತಿಯೊಬ್ಬ ಕಲಾವಿದರು ಕೂಡ ಇವತ್ತೆಲ್ಲ ಇದ್ದಿದ್ರೆ ಚೆನ್ನಾಗಿರೋದಿಲ್ಲ. ಎಲ್ಲ ಇದ್ದಾರಾ ಕಲಾವಿದರುಗಳು?
ಕಲಾವಿದರು.
ಅವ್ರನ್ನ ಅದರಲ್ಲೇ ಆವೇಶದಲ್ಲೇ ನೋಡ್ಬೇಕು ಅವ್ರನ್ನ. ಅಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಒಂದು ಒಂದು ಹೊಸ ಒಂದು ಅನುಭವ ನಿಜವಾಗ್ಲೂ ನಮ್ಮ ಜೀವನದಲ್ಲಿ.
ವೀರಸಿಂಹ, ವೀರಸಿಂಹ ಹೋದ್ರ?
ನಿಜ ಹೇಳ್ಬೇಕಾದ್ರೆ ಒಂದು ಅದ್ಭುತವಾದಂಥ ಒಂದು ಅನುಭವ. ನಮ್ಮ ಒಂದು ಕಲ್ಚರ್ನ, ಆಮೇಲೆ ಆ ಒಂದು ಗ್ರ್ಯಾಂಜರ್ನ, ಆ ಒಂದು ಕಾಸ್ಟ್ಯೂಮ್ ಡ್ರಾಮಾನ ತುಂಬ ಅದ್ಭುತವಾಗಿ ನಿರೂಪಿಸಿದ್ದಾರೆ. ತುಂಬ ಖುಷಿಯಾಯಿತು ಸಿನಿಮಾ. ಹ್ಯಾಟ್ಸ್ ಆಫ್ ಗುರುವೆ ನಿಜವಾಗ್ಲೂ. ಆದಷ್ಟು ಬೇಗ ಪಾರ್ಟ್ 2 ಅಲ್ಲಿ ನಮಗೂ ಒಂದು ಸಣ್ಣ ಕ್ಯಾರೆಕ್ಟರ್ ಕೊಡಿ.
ಅಯ್ಯಯ್ಯೋ, ಅದು ದೊಡ್ಡ ವಿಷಯ.
ತುಂಬ ಅದ್ಭುತವಾಗಿ ಮಾಡಿದ್ದೀರಾ ನಿಜವಾಗ್ಲೂ.
Thank you, thank you sir. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ.
All the best ಗುರು. ಅಯ್ಯಯ್ಯೋ, ದೇವರ ಆಶೀರ್ವಾದ ನಿಜವಾಗ್ಲೂ.
ಒಂದು ಪ್ರಯತ್ನ ಸರ್.
ಸೂಪರ್ ಸೂಪರ್ ಗುರು, ಅದ್ಭುತ. ಒಂದು ವರ್ಷ ತಗೊಂಡಿದ್ದಾರೆ ಈ ಪಿಕ್ಚರ್ಗೆ. ಸೂಪರ್.